ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜಿಗಣಿಯಲ್ಲಿ ಜನವರಿ ಒಂದರಂದು ಬೆಳಗ್ಗೆ ಹತ್ತು ಗಂಟೆಗೆ ಜೈ ಭೀಮ್ ಐಕ್ಯತಾ ವೇದಿಕೆ ಮತ್ತು ಸಮತಾ ಸೈನಿಕ ದಳದ ಸಹಯೋಗದಲ್ಲಿ ಭೀಮಾ ಕೋರೆಗಾ ವಿಜಯೋತ್ಸವ ಆಯೋಜಿಸಲಾಗಿದ್ದು ಇನ್ನು ಭೀಮಾ ಕೋರೆಗಾ ವಿಜಯೋತ್ಸವ ಅಂಗವಾಗಿ ಪಥ ಸಂಚಲನ ಮತ್ತು ಧ್ವಜಾರೋಹಣ ಕಾರ್ಯಕ್ರಮ ಮತ್ತು ವೇದಿಕೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು ಸಕಾಲಕ್ಕೆ ಭೀಮಾ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಜೈ ಭೀಮ್ ಐಕ್ಯತಾ ವೇದಿಕೆ ಮತ್ತು ಸಮತಾ ಸೈನಿಕ ದಳದ ಪದಾಧಿಕಾರಿಗಳು ಸಾರ್ವಜನಿಕವಾಗಿ ಮನವಿ ಮಾಡಿದ್ರು ಹಿಂದೂಗಳ ಬಾಬಾ ಸಾಹೇಬ್ರು ಮುಂಚೆ ಏನು ತುಂಬ ಜನ ಮಹನೀಯರು ಆ್ಯಕ್ಚುಲಿ ಸಮಾನತೆಗೋಸ್ಕರ ಓರಡಿದ್ದಾರೆ ಆ ಥರದ್ದೇ ಒಂದು ತುಂಬ ಮಹಾನ್ ಒಂದು ವಿಚಾರ ಇದು ಸಾವಿರದ ಎಂಟುನೂರ ಹದಿನೇಳರಲ್ಲಿ ತುಂಬ ಸಮಾನತೆಗೋಸ್ಕರ ತುಂಬ ದೊಡ್ಡ ಮಟ್ಟಕ್ಕೆ ಒಂದು ಆದಂಥ ಯುದ್ಧ ಆ ಯುದ್ಧದಲ್ಲಿ ಸಮಾನತೆಗೋಸ್ಕರ ಐನೂರು ಜನ ಇಪ್ಪತ್ತೆಂಟು ಸಾವಿರ ಜನಗಳನ್ನು ಒಡೆದೋಡಿಸಿ ಮತ್ತು ಅವ್ರನ್ನ ಬಡಿದು ಒಂದು ವಿಜಯ ಸಾಧಿಸಿದ್ದ ದಿವಸ ಸಾವಿರದ ಎಂಟುನೂರ ಹದಿನೆಂಟು ಜನವರಿ ಫಸ್ಟ್ಗೆ ಆ ವಿಜಯೋತ್ಸವ ಸಿಗುತ್ತಾ ಆ ವಿಜಯೋತ್ಸವವನ್ನು ನನ್ನ ದೇಶದ ತುಂಬ ಮಹನೀಯರು ಮುಚ್ಚಾಕಿದ್ರು ಅದನ್ನು ಬಾಬಾ ಸಾಹೇಬರು ಲಂಡನಲ್ಲಿ ಓದೋ ಟೈಮಲ್ಲಿ ಅವರಿಗೆ ಒಂದು ಪುಸ್ತಕ ಸಿಕ್ಕಿ ಆ ಪುಸ್ತಕದಲ್ಲಿರುವಂಥ ಒಂದು ವಿಚಾರ ನೋಡಿ ಅವರಿಗೆ ತುಂಬ ದೊಡ್ಡ ಮಟ್ಟಕ್ಕೆ ಈ ನನ್ನ ದೇಶ ಇಷ್ಟು ಮಟ್ಟಕ್ಕೆ ಮೋಸ ಮಾಡಿದೆಯಾ ಅಂತ ತಿಳ್ಕೊಂಡು ಬಂದು ಅವರ ಎಲ್ಲ ಅವರ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಈ ಥರದ ವಿಚಾರ ಇದೆ ಅಂತ ತಿಳಿಸಿ ಅದನ್ನು ಆ್ಯಕ್ಚುಲಿ ಆ ವಿಜಯ ಸ್ತಂಭದ ಹತ್ರ ಹೋಗಿ ಆ ವಿಜಯ ಸ್ತಂಭ ಆ್ಯಕ್ಚುಲಿ ಕ್ಲೀನೆಲ್ಲ ಮಾಡಿಸಿ ಒಂದು ಜನವರಿ ಫಸ್ಟ್ಗೆ ಹೋಗಿ ಒಂದು ಸಲ್ಯೂಟ್ ಮಾಡಿ ಪ್ರತಿ ಅದ ಅದರ ನಂತರ ಎಲ್ಲ ಪ್ರತಿ ವರ್ಷಗಳೂ ಕಾಲ ಅವರು ಎಲ್ಲೇ ಇರಲಿ ಅಲ್ಲಿ ಹೋಗಿ ಅವರಿಗೆ ಒಂದು ನಮನ ಸಲ್ಲಿಸುವಂಥ ವಿಚಾರ ಇಟ್ಕೊಂಡಿದ್ರು ಅದನ್ನು ನಾವು ಸಮತ ಸೈನಿಕ ದಳ ಹಾಗೂ ಐಕ್ಯತೆ ವೇದಿಕೆ ಮತ್ತು ನೀಲಂ ಕಂಚರ್ ಸೆಂಟರ್ ವತಿಯಿಂದ ಒಂದು ಎಂಟು ವರ್ಷಗಳ ಕಾಲದಿಂದನೂ ಆ ವಿಜಯೋತ್ಸವವನ್ನು ಮಾಡ್ಕೊಂಬರ್ತಾಯಿದ್ದೀವಿ ಎಲ್ಲ ಭಾಗದಲ್ಲಿ ಈ ವಿಜಯೋತ್ಸವವನ್ನು ಮಾಡ್ತಿದ್ರು ಈ ಈ ಸರಿ ನಮ್ಮ ಜಿಗಣಿ ಭಾಗದಲ್ಲಿ ಜಿಗಣಿ ಹೋಬಳಿಯಲ್ಲಿ ಮಾಡಬೇಕು ಅಂದಾಗ ಜಿಗಣಿಯಲ್ಲಿ ಆರಿಸ್ಕೊಂಡ್ವಿ ಅದೇ ಸಮರ್ಥ ಸೈನಿಕ ದಳ ಮತ್ತು ಐಕ್ಯತೆ ವೇದಿಕೆ ಮತ್ತು ನೀಲಂ ಕಂಚಲ ಸೆಂಟ್ರಿಂದ ಎಲ್ಲ ನಾಯಕರುಗಳ ಕಡೆಯಿಂದ ಹಾಕ್ತಿರುವಂಥ ವಿಚಾರ ಇದು ಜನವರಿ ಫಸ್ಟ್ಗೆ ಒಂದನೇ ತಾರೀಕು ಏನು ಬೆಳಗ್ಗೆ ಒಂಬತ್ತು ಒಂಬತ್ತುವರೆಯಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಪ್ರಣಾದ್ ರೆಡ್ಡಿಯವರ ಒಂದು ಚೌಟ್ರಿ ನೀರು ವೈಟ್ ಪರ್ಲ್ ಚೌಟ್ರಿಯಿಂದ ಪಥಸಂಚಲನ ಇರುತ್ತೆ ಆ ಜಾಥಾ ಮುಗಿಸ್ಕೊಂಡು ಎ ಪಿ ಸರ್ಕಲ್ಗೆ ಹೋಗಿ ಎ ಪಿ ಸರ್ಕಲಲ್ಲಿ ಒಂದು ಸ್ಟೇಜ್ ಫಂಕ್ಷನ್ ಇರುತ್ತೆ ಆ ಫಂಕ್ಷನ್ಗೆ ಏನು ದಿನದಲಿತರೆ ಅಂತಲ್ಲ ಆವತ್ತು ಏನು ನಾವು ನೊಂದು ಬೆಂದರು ಎಸ್ ಸಿ ಎಸ್ ಟಿ ಒ ಬಿ ಸಿ ಮೈನಾರಿಟೀಸು ಎಲ್ಲರೂ ಹೆಚ್ಚಿನ ರೀತಿಯಲ್ಲಿ ಸೇರಿ ಈ ವಿಜಯೋತ್ಸವನ ಮಾಡಬೇಕು ಈ ವಿಜಯೋತ್ಸವಕ್ಕೆ ನಾವು ಅಲ್ಲಿ ಬಂದು ಒಂದು ಒಂದು ಸೆಲ್ಯೂಟ್ ಹೊಡೆಯೋದ್ರಿಂದ ಖಂಡಿತವಾಗಲು ಅವರಿಗೆ ಅವರ ಒಂದು ಅವರಿಗೆ ಒಂದು ನಾವೊಂದು ಗೌರವ ಸಲ್ಲಿಸಿದಂಗೆ ಇರುತ್ತೆ ಬಾಬಾ ಸಾಹೇಬರು ಮಾಡ್ಕೊಂಡು ಬಂದಿದ್ದರು ಇನ್ನು ಮುಂದೆ ನಾವು ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತೇನೆ ಹೆಚ್ಚಿನ ರೀತಿಯಲ್ಲಿ ಎಲ್ಲ ಇದಕ್ಕೆ ಮುಂಚೆನೇ ಹೇಳಿದ್ದೀನಿ ಎಸ್ ಸಿ ಎಸ್ ಟಿ ಒ ಬಿ ಸಿ ಮೈನಾರಿಟೀಸ್ ಎಲ್ಲ ಸೇರಿ ಈ ಒಂದು ಇದನ್ನು ಮುಗಿಸ್ಕೊಳ್ಳೋಣ ಇದಕ್ಕೆ ಈಗ ಆಲ್ರೆಡಿ ಒಂದು ಇಪ್ಪತ್ತೈದನೇ ತಾರೀಕಿಂದ ಎಸ್ ಎಸ್ ಟಿ ಕಡೆಯಿಂದ ಒಂದು ಒಂದು ಟ್ರೈನಿಂಗ್ ಆಗಿ ಆಗ್ತಾಯಿದೆ ಇಲ್ಲಿ ನಾಳೆವರೆಗೂ ಟ್ರೈನಿಂಗ್ ಇರುತ್ತೆ ಎಸ್ ಎಸ್ ಟಿ ಕಡೆಯಿಂದ ಎಲ್ಲ ಚಿಪ್ಸು ಬಂದಿದ್ದಾರೆ ತೆಲಂಗಾಣ ಮತ್ತು ಸುಮಾರು ಕಡೆಯಿಂದ ನಾಗ್ಪುರು ಎಲ್ಲ ಸುಮಾರು ಕಡೆಯಿಂದ ಬಂದಿದ್ದಾರೆ ಮತ್ತು ನಮ್ಮ ಹುಬ್ಳಿಯಲ್ಲಿ ಒಂದು ಬಿಕ್ಕು ಬಿಕ್ಕೂ ಒಂದು ಹದಿನೈದು ಹದಿನಾರು ಜನ ಏನು ದೀಕ್ಷೆ ತೊಗೊಂಡು ಟೆಂಪ್ರವರಿ ಬ್ಯಾಂಕ್ಸ್ ಒಂದು ದೀಕ್ಷೆ ತೊಗೊಂಡಿದ್ದಾರೆ ಅದು ಒಂದು ಪತ್ಸ ಅವರು ಅವರು ಒಂದು ಏಳು ದಿವಸ ಕಾಲ ಅವರು ಬಿಕ್ಕು ಟೆಂಪ್ರವರಿ ಬ್ಯಾಂಕ್ಗೆ ಒಂದು ದೀಕ್ಷೆ ತೊಗೊಂಡಿದ್ದಾರೆ ಅದು ಒಂದು ಟ್ರೈನಿಂಗ್ ನಡೀತಿದೆ ಮತ್ತು ಏನು ಇಲ್ಲಿ ಎಸ್ ಎಸ್ ಡಿ ಕಡೆಯಿಂದ ನಡೀತಿದೆ ಅದು ತುಂಬ ಬ್ಯೂಟಿಫುಲ್ಲಾಗಿ ನಡೆಸ್ಕೊಡ್ತಿದ್ದಾರೆ ಯಾರು ನಮ್ಮ ಸತ್ಯಪಾಲ್ ಸರ್ ಆಗಿರ್ಬೋದು ಮತ್ತು ನಮ್ಮ ಎಸ್ ಎಸ್ ಡಿ ಚೀಪ್ ಆಗಿರ್ಬೋದು ತುಂಬ ಎಲ್ಲರೂ ಸೇರಿ ತುಂಬ ಬ್ಯೂಟಿಫುಲ್ಲಾಗಿ ಟ್ರೈನಿಂಗ್ ಕೊಡ್ತಿದ್ದಾರೆ ಆವತ್ತು ಮೊನ್ನೆ ತಾರೀಕು ಒಂದು ಶಾಲೆಗಳು ಒಂದು ನಾಲ್ಕು ಎರಡು ಮೂರು ಶಾಲೆಗಳಿಂದ ಬರ್ತಿದ್ದಾರೆ ಮತ್ತು ಊರೂರು ಟೋಟಲ್ ಎಲ್ಲ ಒಂದು ನಾಲ್ಕೈದು ತಾಲೂಕಿಂದ ಜನ ಬರ್ತಿದ್ದಾರೆ ತಾವುಗಳು ಬಂದು ಯಾರೂ ಗೊತ್ತಿರಲ್ಲ ಆ್ಯಕ್ಚುಲಿ ನಮ್ಗೆ ಹೇಳಿಲ್ಲ ಮಾಡಿಲ್ಲ ಅಂತ ಎಲ್ಲರೂ ಹೇಳ್ತಾರೆ ದಯಮಾಡಿ ಗೊತ್ತಾ ಗೊತ್ತಾಗ್ಲಿಲ್ಲ ಅಂದರೆ ನಾಲ್ಕು ಜನಕ್ಕೆ ಹೇಳಿ ಇಲ್ಲಾಂದರೆ ನಮಗೆ ಗೊತ್ತಿದ್ದರೆ ನಾಲ್ಕು ಜನಕ್ಕೆ ಹೇಳಿ ಗೊತ್ ಗೊತ್ತಿಲ್ಲ ಅಂದರೆ ತಿಳ್ಕೊಳ್ಳಿ ಇಲ್ಲಾಂದರೆ ನಾಲ್ಕು ಜನ ಹೇಳಿದಾಗ ತಿಳ್ಕೊಂಡು ದಯವಿಟ್ಟು ಈ ಏನು ನಾವು ನಾವು ಆ್ಯಕ್ಚುಲಿ ಸಹ ಇದು ಮಾಡ್ತಿದ್ವಿ ಏನು ಭೀಮಾ ಕೊರೆಯೋ ವಿದ್ಯೋ ಮಾಡ್ತಿದ್ವಿ ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಹೇಳ್ತೇನೆ ಈ ಕಾರ್ಯಕ್ರಮಕ್ಕೆ ನನ್ನ ಪ್ರಕಾರ ಎಲ್ಲ ಮುಖಂಡರು ಎಲ್ಲ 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 ದಲಿತ ಮುಖಂಡರುಗಳು ಬರ್ತಿದ್ದಾರೆ ದಲಿತ ಮುಖಂಡದ್ದು ಎಸ್ ಸಿ ಎಸ್ ಟಿ ಒ ಬಿ ಸಿ ಮೈನಾರಿಟೀಸ್ ಎಲ್ಲ ಟೋಟಲು ಆ್ಯಕ್ಚುಲಿ ಈಗ ನಾವು ಈಗ ಈ ನಮ್ಮ ನಮ್ಮ ಒಂದು ತಿಳುವಳಿಕೆ ಏನಾಗ್ಬಿಟ್ಟಿದೆ ತುಂಬ ತುಂಬ ತಿಳುವಳಿಕೆ ಏನಾಗ್ಬಿಟ್ಟಿದೆ ದಲಿತರುಗಳು ಎಸ್ ಸಿ ಎಸ್ ಟಿ ಅಂತಂದಾಗ ಈ ಬಾಗಿಲು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಯಾವುದೇ ಬಾಗಿಲಿಲ್ಲ ಮತ್ತು ಬೇರೆ ಥರದ್ದು ಏನಿಲ್ಲ ಎಲ್ಲರೂ ಒಗ್ಗೂಡಿ ಮಾಡ್ತಾ ಇರೋದು ಮತ್ತು ಯಾಕೋ ಬೇರೆ ಥರದ್ದು ವಿಚಾರಗಳು ಹೋಗ್ತಿದೆ ಎಲ್ಲಿಂದ ಹೋಗ್ತಿದ್ದೆ ಗೊತ್ತಿಲ್ಲ ಏನಕ್ಕೆ ಹೋಗ್ತಿದ್ದೆ ಗೊತ್ತಿಲ್ಲ ಆದರೂ ಎಲ್ಲ ಒಗ್ಗೂಡೆ ಮಾಡ್ತಿದ್ದೀವಿ ಈ ಏನು ಎಸ್ ಸಿ ಎಸ್ ಟಿ ಒ ಬಿ ಸಿ ಏನು ಎಲ್ಲರಿದ್ದಾರೆ ಎಲ್ಲರೂ ಒಗ್ಗೂಡಿಸಿ ಈ ಏನು ಭೀಮಾ ವಿಜಯೋತ್ಸವ ಮಾಡ್ತಿದ್ದೀವಿ ಹಂಗಾಗಿ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಇದನ್ನು ಭೀಮಾಕೋರ ಇದು ಸ್ತಂಭಕ್ಕೆ ಒಂದು ಸೆಲ್ಯೂಟ್ ಕೊಡೋಂಥ ವಿಚಾರಕ್ಕೆ ಎಲ್ಲ ಸೇರಬೇಕು ಅಂತ ಕೊಡ್ತೇವೆ ಸರ್ ಸಿದ್ಧತೆ ಹೇಳಿದ್ನಲ್ಲ ಸರ್ ಈಗ ಐಸ್ ಎಸ್ ಟಿ ಕಡೆಯಿಂದ ಒಂದು ಏಳು ದಿವಸದ ಟ್ರೈನಿಂಗ್ ಸೆಂಟರ್ ಇದೆ ಮತ್ತು ಟೆಂಪ್ರರಿ ಮಾರ್ಕ್ಸು ಆ್ಯಕ್ಚುಲಿ ಅದು ಟ್ರೈನಿಂಗ್ ಕೊಡ್ತಿದ್ದಾರೆ ಒಂದು ಏಳು ದಿವಸದ ಕಾಲ ಅವ್ರಿಗೂ ಕೊಡ್ತಿದ್ದಾರೆ ಇದನ್ನೆಲ್ಲ ಟ್ರೈನಿಂಗ್ ಮಾಡ್ತಾರು ನಮಗೂ ಅದು ತುಂಬ ಸಂತೋಷ ಕೊಡ್ತಿದೆ ಯಾಕಂದರೆ ನಮ್ಮ ಭಾಗದಲ್ಲಿ ಮಾಡ್ತಾ ಇರೋದಕ್ಕೆ ನಮಗೂ ತುಂಬ ಸಂತೋಷ ಕೊಟ್ಟಿದೆ ಅದಕ್ಕೆ ನಾವು ನನ್ಗೆ ನನಗೆ ಗೊತ್ತಿದ್ದಂಗೆ ಎರಡು ಮೂರು ತಾಲೂಕು ಎಲ್ಲ ನಾಯಕರು ಒಪ್ಪಿಗೆ ಕೊಟ್ಟಿದ್ದಾರೆ ಈ ವಿಚಾರಕ್ಕೆ ನಾವು ಆ್ಯಕ್ಚುಲಿ ಎಲ್ಲರಿಗೂ ವಿಚಾರ ತಲುಪಿಸಿದ್ದೇವೆ ಮತ್ತು ವಿಚಾರ ಕೇಳಿ ಫಸ್ಟ್ ಟೈಮ್ ಮಾಡಿದ್ ಮುಂಚೆನೇ ಕೇಳ್ಕೊಂಡಿದ್ದೇವೆ ಇಲ್ಲಿ ಮಾಡೋದಾ ಅಂತ ಎಲ್ಲ ಒಪ್ಪಿಗೆ ಕೊಟ್ಟಾದ ಮೇಲೆ ಇಲ್ಲಿ ಮಾಡ್ತಿದ್ದೀವಿ ನಾನು ತುಂಬ ಸಂತೋಷ ಕೊಡ್ತಿದ್ದೆ ಸರ್ ಯಾಕಂದ್ರೆ ಈ ಕಡೆ ಈ ಕಡೆ ಇಲ್ಲಿ ಈ ಭಾಗದಲ್ಲಿ ಮಾಡ್ತಾ ಇರೋದಕ್ಕೆ ಈ ಭಾಗದಲ್ಲಿ ಎಲ್ಲ ಯುವಕರು ಸಂತೋಷ ಪಡ್ತಿದ್ದಾರೆ ಒಬ್ಬರಲ್ಲ ಎಲ್ಲ ಯುವಕರಿಗೂ ಇದು ಏನೋ ಒಂದು ಈ ಟೆಂಪ್ರರಿ ಮಾಂಗ್ಸ್ ಅಂತ ನೋಡಿದ ತಕ್ಷಣ ನಾವು ಡೈಲಿ ಬೆಳಗ್ಗೆ ಎದ್ದು ಆ್ಯಕ್ಚುಲಿ ಒಂದು ಏನಂತಾರೆ ಇದು ಪಿಂಡಪಾಕ ಅನ್ನೋ ಒಂದು ವಿಚಾರಕ್ಕೆ ನಾವು ಏನು ಹೋಗ್ತಿದ್ದೀವಿ ಅದನ್ನು ತುಂಬ ಹೊಸದಾಗಿ ತೊಗೊತಿದ್ದಾರೆ ನಮ್ಗೆ ವಿಚಾರ ಗೊತ್ತಿಲ್ಲದವರು ಏನಪ್ಪ ಇದು ಎತ್ತ ಅಂತ ತಿಳ್ಕೊಳೋ ಮಟ್ಟಕ್ಕೆ ಬಂದಿದ್ದಾರೆ ನಮಗೂ ತುಂಬ ಸಂತೋಷ ಇದೆ ನಮ್ಮ ಯುವಕರು ಅಷ್ಟೇ ತುಂಬ ಸಂತೋಷದಿಂದ ಈ ಥರದ್ದು ಕೆಲಸ ಮಾಡೋದಕ್ಕೆ ಮುಂದೆ ಬಂದು ಎಲ್ಲ ಯುವಕರುಗಳಿಗೂ ಮುಂದೆ ಬಂದು ಅವರೇ ಮಾಡ್ತಿರೋದು ನಾವು ಮಾಡ್ತಿಲ್ಲ ಅವರೇ ಎಲ್ಲ ನಮ್ಮ ಯುವ ಯುವಕರೇ ಮಾಡ್ಕೊಂಡು ಹೋಗ್ತಿದ್ದಾರೆ ಯುದ್ಧ ಆ ಥರದ್ದು ಯುದ್ಧ ಏನಿಲ್ಲ ಪ್ರೀತಿ ವಿಶ್ವಾಸದಲ್ಲೇ ನಾವು ಆ್ಯಕ್ಚುಲಿ ಆಗಿರೋ ಯುದ್ಧನ ನಾವು ತೋರಿಸೋದು ತೋರಿಸ್ತಾ ಇದ್ದೀವಿ ಈ ಥರ ಆಗಿತ್ತು ಅಂತ ಬಾಬಾ ಸಾಹೇಬ್ರ ನಂತರ ನಮಗೆ ಕೊಟ್ಟಿರುವಂಥ ಸಮಾನತೆ ಇದೆಯಲ್ಲ ಬಾಬಾ ಸಾಹೇಬ್ರ ನಂತರ ನಮಗೆ ಸಿಕ್ಕಿರೋ ಸ್ವತಂತ್ರ ಇದೆಯಲ್ಲ ತುಂಬ ದೊಡ್ಡ ಮಟ್ಟಕ್ಕೆ ಯಾಕಂದರೆ ಆ ಸಂವಿಧಾನದ ಅಡಿಯಲ್ಲಿ ನಾವು ಬದುಕ್ತಾ ಇದ್ದೀವಿ ಸಂವಿಧಾನದ ಅಡಿಯಲ್ಲಿ ತುಂಬ ದೊಡ್ಡ ಮಟ್ಟಕ್ಕೆ ಸಿಕ್ಕಿದೆ ಕೆಲವು ಭಾಗಗಳಲ್ಲಿ ಇರ್ಬೋದೇನೋ ನಮ್ಮ ಭಾಗಲೆಲ್ಲ ನಮ್ಗೆ ತುಂಬ ಒಂದು ದೊಡ್ಡ ಮಟ್ಟಕ್ಕೆ ಅದರ ಏನೋ ಸಂವಿಧಾನದ ಅಡಿಯಲ್ಲಿ ಬದುಕ್ತಾ ಇದ್ದೀವಿ ನಮಗೇನು ಅಂಥ ಯುದ್ಧ ಅವಶ್ಯಕತೆ ಇಲ್ಲ ನಮಗೆ ಯುದ್ಧ ಅಂದರೆ ಪೆನ್ನು ಪೇಪರು ಬಾಬಾ ಸಾಹೇಬ್ರು ಹೇಳಿದ್ದಾರೆ ಯುದ್ಧ ಮಾಡಂಗಿದ್ರೆ ಪೆನ್ನು ಪೇಪರಲ್ಲಿ ಮಾಡಿ ಅಂತ ಅದರಲ್ಲಿ ಮಾಡ್ತೀವಿ ಸರ್ ಸವಿಗೋ ಜಯ ಭೀಮ್ आज कर्नाटक कर्नाटक स्टेट के जिगनी में फर्स्ट जनवरी के संदर्भ में एक जनवरी के संदर्भ में सलामी मार्च निकाला जा रहा है शौर्य दिवस के ऊपर ये इतिहास जो है दो आ, दो सौ छब्बीस साल पहले एक फर्स्ट जनवरी 1818 को भीमा कोरेगा में युद्ध हुआ था लड़ाई हुआ था जिसमें पेशवा के ट्वेंटी एट थाउजेंड सैनिक थे और फाइव हंड्रेड सोल्जर्स थे जो महार कम्युनिटी के थे और दूसरे भी ओ बी सी एस सी एस टी के वो भी सोल्जर्स उसमें सम्मिलित थे और वो शूर्य दिवस के ऊपर मनाया जाता है और बाबा साहब उन्नीस बीस नाइनटीन ट्वेंटी सेवन को फर्स्ट जनवरी को वहाँ गए थे और बाबा साहब 1920 बीस उन्नीस का जो मार्च चौदह तालाब का सत्याग्रह शुरू करने वाले थे उसके पहले वहाँ जाकर अपने साथियों के साथ वहाँ जाकर सैल्यूट किया था सैल्यूट इसलिए था कि जो 1 फर्स्ट जनवरी 1818 को जो लड़ाई हुई थी वो समता के लिए था समता स्वतंत्रता बंधुता के लिए था और बाबा साहब ने उसी लड़ाई को शुरू करते हुए मार्च चौदह तालाब के ऊपर पानी जो है वाटर जो है वो सभी के लिए है ये दिखाने के लिए बाबा साहब ने मार्च चौदह तालाब का सत्याग्रह किया और वैसे उन्होंने ये भी कहा था कि इस देश में समता स्वतंत्रता बंधुता लाने लाने के लिए हम काम करेंगे और हम देखते हैं कि भारतीय संविधान में इंडियन कॉन्स्टिट्यूशन में बाबा साहब ने सभी के लिए यानी सभी के लिए शेड्यूल का शेड्यूल ट्राइब ओ जो भी है हर इंसान के लिए उन्होंने कुछ ना कुछ इक्वेलिटी की बात की है समता स्वतंत्रता बंधुता न्याय की बात की और इतना ही नहीं इस देश में जो आदि आबादी जिसे हमारी माँ बहन है जो आदि आबादी जो है वो स्त्रियों की है महिलाओं की है उनके ऊपर जो डिस्क्रिमिनेशन होता था उसके लिए उन्होंने हिंदू कोड़ बिल लाया था और आज देखिए कि आज इंडियन कॉन्स्टिट्यूशन के तहत देश में हिंदू कोड़ बिल अलग ढंग से लागू हुआ है और स्त्रियों को महिलाओं को जो अधिकार मिले हैं चाहे वो राइट टू प्रॉपर्टी हो राइट टू लीव हो या फिर उनके नौकरी में आरक्षण हो या नौकरी हर जगह वो पायलट बनी है हर जगह स्त्रियों का हम लोगों को देखते हैं कि वो समानता जो बाबा साहब ने जो लाया था वो शुरुआत एक जनवरी अठारह से अठारह से जो शुरू हुआ था बाबा साहब ने इंडियन कॉन्स्टिट्यूशन में उसको सम्मिलित किया कर्नाटक स्टेट में विगत दस सालों से शौर्य दिवस मनाया जाता है इसके पहले चंदापुरा में हुआ था अन्यकल में हुआ और आज यहाँ पे शर्य दिवस हो उसके पहले आपने देखा होगा कि बच्चे जो है वो परेड करते हैं क्याम करते हैं वो क्या का मकसद ये है कि बाबा साहब ने जो कहा था आई एम इंडियन फर्स्ट इंडियन लास्ट बाबा साहब देश से बहुत ज़्यादा प्यार करते थे और ये जो बच्चे हैं इनमें भारत देश के संदर्भ में देश के संदर्भ में उनमें वो उन जज्बा पैदा करने का काम समता से निगर करता है पर्सनैलिटी डेवलपमेंट करता है कि आगे चलकर ये देश के विकास के काम में आए और इस सिलसिले में आ, हमारे सर जो है हमारे स्टेट ऑर्गेनाइजर चक्रवर्ती सर है एडवोकेट महेंद्र यादव सर है ये सभी लोग जो है विगत पचास दो महीने से यहाँ काम कर रहे हैं और आज आप देख रहे हैं कि एक अच्छा खासा यह कैंप एरिया खड़ा हुआ है हमारे राष्ट्रीय समता सैनिक दल के रिलीजियस विंग के प्रमुख जो है आ, भदंत बुद्ध घोष जी है वहाँ सामने शिविर भी चल रहा है आ, तथागत ने जो संघ बनाया था जो साइंटिफिक वे से बताया था सभी साइंटिफिक वे से बुद्धिज्म जो बताया वो बताने का काम करते बच्चों में विनय है डिसिप्लिन है वो डिसिप्लिन पढ़ाने का भी काम यहाँ होता है मैं यहाँ जिगनी के सभी और कर्नाटक के सभी जनता से निवेदन करता हूँ कि वो शौर्य दिवस के ऊपर सम्मिलित हो जय भी बाबा साहेब रो ಪ್ರಪಂಚದ ಪ್ರತಿಯೊಬ್ಬರಿಗೂ ಬೆನಿಫಿಟ್ಸ್ ಕೊಟ್ಟಿದ್ದಾರೆ ಸವಲತ್ತುಗಳನ್ನು ಕೊಟ್ಟಿದ್ದಾರೆ ಜೀವಿಸುವ ಹಕ್ಕನ್ನು ಕೊಟ್ಟಿದ್ದಾರೆ ಹಾಗಾಗಿ ನೀವೆಲ್ಲರೂ ಕೂಡ ಒಂದು ದಿವಸ ಸಮಯವನ್ನು ಬಾಬಾ ಸಾಹೇಬರಿಗಾಗಿ ಕೊಡಬೇಕು ಈ ಸ್ಪೇರ್ ಒನ್ ಡೇ ಫರ್ ದ ಬಾಬಾ ಸಾಹೇಬ್ ಎ ಇಯರ್ ಏನು ಒಂದನೇ ತಾರೀಕು ನಾವು ಕೋರೆಗಾವ ವಿಜಯೋತ್ಸವ ಮಹರ್ ಸೈನಿಕರ ಶೌರ್ಯ ದಿವಸ್ ಆಚರಿಸ್ತಾ ಇದೀವಿ ಇಟ್ ಇಸ್ ಎ ಪ್ರೈಡ್ ಆಫ್ ಅಸ್ ಇಟ್ಸ್ ಎ ಪ್ರೈಡ್ ಆಫ್ ಇಂಡಿಯಾ ಐನೂರು ಜನ ಮಹರ್ ಸೈನಿಕರು ಇಪ್ಪತ್ತೆಂಟು ಸಾವಿರ ಜನ ಪೇಶವೆಗಳನ್ನು ಸೋಲಿಸಿ ಗೆದ್ದಂಥ ಒಂದು ವಿಜಯೋತ್ಸವವನ್ನು ನಾವು ಆಚರಿಸ್ತಾ ಇದ್ದೇವೆ ಇದನ್ನು ಆಚರಣೆಗೆ ತಂದರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಪ್ಪತ್ತೈದರಿಂದ ಶಿಬಿರ ಇದೇ ಸ್ಥಳದಲ್ಲಿ ಶುರುವಾಗಿದೆ ಮೊದಲನೇ ದಿವಸದಿಂದ ಸಾಮಾನ್ಯರ ಸಾಮಾನ್ಯರ ಶಿಬಿರ ಅಂತೇಳಿ ಸುಮಾರು ಹತ್ತೊಂಬತ್ತು ಜನ ಬುದ್ಧಿಸ್ಟ್ ಮಾಂಕ್ಸ್ ಅಂದರೆ ಟೆಂಪ್ರರಿ ಮಾಂಕ್ಸ್ ಮಾಡಿ ಅವ್ರಿಗೆ ಬೆಳಗ್ಗೆ ಸೂರ್ಯ ಹುಟ್ಟಿದ ಮೇಲೆ ಅವರು ಸ್ವಲ್ಪ ತಿಂಡಿ ತಿಂತಾರೆ ಮಧ್ಯಾಹ್ನ ಊಟ ಮಾಡಿ ತದನಂತರ ಅವ್ರಿಗೆ ಆಲ್ಮೋಸ್ಟು ಏಯ್ಟು ಟ್ವೆಲ್ವ್ ಅವರ್ಸ್ ಅವ್ರಿಗೆ ಧ್ಯಾನ ಅವರು ಬುದ್ಧಿಸ್ತಾ ಬರ್ತಾರೆ ದಟ್ ಈಸ್ ಆಲ್ ಅಬೌಟ್ ಲೈಫ್ ಸ್ಟೈಲ್ ಕಂಟ್ರೋಲಿಂಗ್ ದೇರ್ ಆ್ಯಂಗ್ರಿ ಆಂಡ್ ಟು ಟೀಚ್ ದ ಸೊಸೈಟಿ ಈ ಕಾರ್ಯಕ್ರಮನ ಮಾಡ್ಕೊಂಬರ್ತಾಯಿರ್ತಾರೆ ಆಮೇಲೆ ಫುಡ್ ಆಲ್ಸೋ ವೆರಿ ಲಿಮಿಟ್ ದೆ ವಿಲ್ ಟೇಕ್ ಪ್ರತಿ ದಿವಸ ಒಂದು ಮಾರ್ಚ್ ಫಾಸ್ಟ್ ಹೋಗಿ ಅದ್ರ ಮುಖಾಂತರ ಬುದ್ಧರ ಫೋಟೋ ಫ್ಲ್ಯಾಗೆಲ್ಲ ಇಟ್ಕೊಂಡು ಬರುವಂಥದ್ದು ಅದಾದಮೇಲೆ ಮಾರ್ಚ್ ಫಸ್ಟ್ ಟ್ರೈನಿಂಗ್ ನಡೀತಾ ಇದೆ ಕರಟೆ ಯೋಗ ಎಲ್ಲವೂ ಕೂಡ ಟ್ರೈನಿಂಗ್ ನಡೀತಾ ಇದೆ ಮತ್ತು ಈವ್ನಿಂಗ್ ಟೈಮಲ್ಲಿ ಎಲ್ ಸಿ ಡಿ ಮುಖಾಂತರ ದ ಮಾರ್ಷಲ್ಸ್ ಆನ್ ಸೀನಿಯರ್ ವಿಲ್ ಟೀಚ್ ವಾಟ್ ಈಸ್ ಲೈಫ್ ಸ್ಕಿಲ್ಸ್ ಸೆಲ್ಫ್ ಡಿಫೆಂಡೆನ್ಸ್ ಕರೆಕ್ಟಾಗಿ ಎಲ್ಲವೂ ಕೂಡ ಎಲ್ಲ ಹೆಣ್ಮಕ್ಳು ಸೇರಿಸಿ ಪ್ರತಿ ಮಕ್ಕಳಿಗೂ ಕೂಡ ಇದ್ದಾರೆ ಅದಾದಮೇಲೆ ಒಂದನೇ ತಾರೀಕು ಇಲ್ಲ ಮಾರ್ಚ್ ಫಸ್ಟು ಶುರುವಾಗಿ ಎ ಪಿ ಸಿ ಸರ್ಕಲಲ್ಲಿ ಎಂಡ್ ಆಗುತ್ತೆ ಅಲ್ಲಿ ಒಂದು ಶೌರ್ಯ ಸ್ತಂಭ ಇರುತ್ತೆ ಅಲ್ಲಿ ಧ್ವಜವಂದನೆ ಮಾಡಿ ಅದಕ್ಕೆಲ್ಲರೂ ಕೂಡ ಸ್ಯಾಲ್ಯೂಟೇಷನ್ ಅಂದರೆ ಧ್ವಜವಂದನೆ ಮಾಡಿದ ನಂತರ ಆಮೇಲೆ ವೇದಿಕೆ ಕಾರ್ಯಕ್ರಮ ಇರುತ್ತೆ ಹಾಗಾಗಿ ಎಲ್ಲ ಬಂಧುಗಳು ಕೂಡ ಜಿಗ್ನಿನಲ್ಲಿ ಮಾಡ್ತಾ ಇರೋದ್ರಿಂದ ಇಟ್ಸ್ ನಾಟ್ ಬಿಲಾಂಗ್ಸ್ ಟು ಜಿಗ್ನಿ ಪ್ರತಿಯೊಬ್ಬರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಬಾಬಾ ಸಾಹೇಬರಿಗೆ ಮತ್ತೆ ಹೇಳ್ತೇನೆ ಒಂದು ದಿವಸ ಸಮಯ ಕೊಡಬೇಕು ಅವರ ಹಾದಿಯಲ್ಲಿ ನಡೆಯುವಂಥ ಪ್ರಯತ್ನದಲ್ಲಿ ಎಲ್ಲರೂ ಜೊತೆ ಹೇಳ್ತಾ ಈ ಕಾರ್ಯಕ್ರಮವನ್ನು ಆಯೋಜಿಸಿರುವಂಥ ಎಸ್ ಎಸ್ ಡಿ ಸೌತ್ ಇಂಡಿಯಾ ಸೀನಿಯರ್ ಆಫೀಸರ್ ದ ಫೌಂಡರ್ ಜೈ ಬಿ ಮೈಕೆತ ವೇದಿಕೆ ಮತ್ತು ಇಲ್ಲೇನು ಆಲ್ಮೋಸ್ಟ್ ಒಂದು ತಿಂಗಳಿಂದ ನಮ್ಮ ಜೊತೆಯಾಗಿ ಪಾಂಪ್ಲೆಟ್ ಮೆತ್ತೋದರಿಂದ ಹಿಡಿದು ಕರಪತ್ರ ಕೊಡೋದರಿಂದ ಹಿಡಿದು ಪ್ರತಿಯೊಂದಕ್ಕೂ ಜೊತೆಯಾಗಿ ಸೇರಿಕೊಂಡು ಇಲ್ಲಿ ದುಡಿತಾ ಇರುವಂಥ ಭೀಮ ಸೈನಿಕರಿಗೆ ನಾನು ಭೀಮಾ ಒಂದನ್ನು ಹೇಳ್ತೇನೆ ಒಂದು ಸಂದರ್ಭ ಇತ್ತು ಜನವರಿ ಒಂದಂದ ತಕ್ಷಣ ಎಲ್ಲಿ ಯಾವ ರೀತಿ ಅದನ್ನು ಸಂಭ್ರಮದಲ್ಲಿ ಆಚರಣೆ ಮಾಡಬೇಕು ಅಂತ ಆದರೆ ಕಾಲ ಬಹಳ ಬದಲಾವಣೆ ಆಗಿದೆ ಜನವರಿ ಒಂದಂತರೆ ಈಗ ಅದು ಭೀಮಾ ಕೋರೆಗ ವಿಜಯೋತ್ಸವಕ್ಕೆ ನಾವು ಹೆಂಗೆ ಸಜ್ಜಾಗಬೇಕಂತಕ್ಕಂಥ ಒಂದು ಸಂದರ್ಭ ಸೃಷ್ಟಿಯಾಗಿರ್ತಕ್ಕಂಥದ್ದು ಅದು ಬಾಬಾ ಸಾಹೇಬ್ರ ಈ ಐಡಿಯಾಲಜಿ ಮತ್ತು ಚಳುವಳಿಗೆ ಒಂದು ಶಕ್ತಿ ಬಂದಂತಾಗಿದೆ ಈ ನಿಟ್ಟಿನಲ್ಲಿ ಜೈ ಬಿ ಮೈಕೇತಾ ವೇದಿಕೆ ಮತ್ತು ಸಮತಾ ಸೈನಿಕ ದಳ ಮತ್ತು ನೀಲಂ ಕಲ್ಚರ್ ಸೆಂಟರ್ ವತಿಯಿಂದ ಜಿಗಣಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಕೋರೆಗಾ ವಿಜಯೋತ್ಸವದ ಒಂದು ತಯಾರಿ ಬಹಳ ಅರ್ಥಪೂರ್ಣವಾಗಿ ನಡೆದಿದೆ ಇದು ಕೇವಲ ಒಂದು ಸಮಾವೇಶನ ಅಥವಾ ಒಂದು ಭಾಷಣದ ಕಾರ್ಯಕ್ರಮ ಅಲ್ಲದೆ ನೂರಾರು ಮಾರ್ಷಲ್ಸ್ ಅಂದರೆ ವಿದ್ಯಾರ್ಥಿಗಳಿಗೆ ಮಾರ್ಷಲ್ಸ್ಗೆ ಒಂದು ಚೌಕಟ್ಟಿನಲ್ಲಿ ಕ್ರಮಬದ್ಧವಾಗಿರ್ತಕ್ಕಂಥ ಚೌಕಟ್ಟಿನಲ್ಲಿ ತರಬೇತಿಯನ್ನು ನೀಡ್ತಾ ಈ ಸಮಾಜಕ್ಕೆ ಈ ಜಗತ್ತಿಗೆ ಬೆಳಕನ್ನು ನೀಡಿದಂಥ ತಥಾಗತ ಗೌತಮ ಬುದ್ಧರ ಆ ಪ್ರೀತಿ ಕರುಣೆ ಮೈತ್ರಿಯನ್ನು ಅದರ ಮುಖಾಂತರ ಏನು ಸಾಮ್ರೇರ ಶಿಬಿರದ ಒಂದು ಈ ಒಂದು ವ್ಯವಸ್ಥೆಯಲ್ಲಿ ಸಾಮ್ರಾರ್ಯಾರು ಶಿಬಿರ ನಡೆಸ್ತಾ ಪ್ರತಿದಿನ ಈ ಸಮಾಜಕ್ಕೆ ಒಂದು ಒಳ್ಳೆಯದಾಗಲಿ ಪ್ರತಿದಿನ ಸಮಾಜದ ಪ್ರತಿಯೊಬ್ಬರು ಚೆನ್ನಾಗಿರಲಿ ಅಂತಕ್ಕಂಥ ಉದ್ದೇಶಕ್ಕೆ ಏನು ಪಿಂಡಪಾಕ ಅಥವಾ ಭಿಕ್ಷೆ ಮುಖಾಂತರ ನಾವು ಬಂತೇಜಿಗಳ ಮುಖಾಂತರ ನಡೆದಿರ್ತಕ್ಕಂಥ ಈ ಒಂದು ಪೂರ್ವ ತಯಾರಿ ಇದೆ ಸೊ ಇದು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಮುಖಂಡರು ಮತ್ತು ಸಮಾಜದ ಹಿರಿಯರು ಅದೇ ರೀತಿ ಯುವಕರು ಮತ್ತು ಎಲ್ಲರೂ ಸಹ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಮತ್ತು ಈ ತಯಾರಿ ಅಂತೂ ತುಂಬ ಚೆನ್ನಾಗಿ ನಡೆದಿದೆ ಇದು ಕೇವಲ ಹೇಳ್ಬೇಕಂತ ಹೇಳಿದರೆ ಹಳ್ಳಿ ಹಳ್ಳಿಯಲ್ಲೂ ಸಹ ನಾಲ್ಕೈದು ಐದಾರು ಪೂರ್ವಭಾವಿ ಸಭೆಗಳನ್ನು ಕರೆ ಕರೆದು ಯುವಕರನ್ನು ಮತ್ತು ಎಲ್ಲ ಹಿರಿಯ ಮುಖಂಡರನ್ನು ಸಮನ್ವಯತೆಗೆ ತಗೊಂಡು ಈ ಕಾರ್ಯಕ್ರಮಕ್ಕೆ ಸಜ್ಜಾಗಿದೆ ಸೊ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತ ಹೇಳಿ ಈ ಮೂಲಕ ಕಳಕಳಿಯನ್ನು ಮೈ ಸೆಲ್ಫ್ ಡಾಕ್ಟರ್ ಆ್ಯಡ್ವೊಕೇಟ್ ಮಹೇಂದ್ರ ಜಾಧವ್ ಆಮ್ ಮಾರ್ಷಲ್ ಆಫ್ ಸಮತಾ ಸೈನಿಕ್ ದಲ್ ಆ್ಯಸ್ ಯು ಮಾಸ್ ಬಿ ನೋಯಿಂಗ್ ದಟ್ ಎವ್ರಿ ಒನ್ ಹ್ಯಾಸ್ ಸ್ಪೋಕನ್ ಅಬೌಟ್ ಸಮತಾ ಸೈನಿಕ್ ದಲ್ ಆ್ಯಂಡ್ ದ ಕ್ಯಾಂಪ್ ದಟ್ ಬಿನ್ ಆರ್ಗನೈಸಿಂಗ್ ಇನ್ ಜಿಗ್ನಿ ವಿಲೇಜ್ Samta Sainik Dal was started by Dr. Babasaheb Ambedkar in 1926. The main purpose of Samta Sainik Dal and the formation of Samta Sainik Dal, the intention of Babasaheb was to build, to inculcate the love for nation, discipline, self-respect and most importantly to protect their community from the atrocities which were very rampant during those times. Dr. Bhavasabh started this organization in 1926, and since then, Samta Sainikdal has been training uh, and safeguarding the community interest and preparing the youngsters for the service of nation. Samta Sainikdal in Karnataka has a long history. It has been nine years that Samta Sainikdal is organizing these training camps in various places of Karnataka state. Especially, uh, we have conducted uh, training camps in Nanekal, Chandapur, Ali, um, Atibale, now in Jigni. Uh, this is the ninth year that we have been conducting these training camps. Uh, the purpose of this training camp is, uh, is to uh, inculcate self discipline, protection of the society, the um, uh, love for the nation, and especially service for the society and nation. Uh, apart from samta Dal training, we also conduct Samnir Sibirs. Uh, नाउ ऑल्सो वी हैव बीन कंड वी आर कंडक्टिंग सेवन डेज श्रामनेट शिबिर इन विच वी टीच द ट्रेनिंग द टीचिंग्स ऑफ तथागत बुद्धा यू नो तथागत बुद्धा इज नोन एज दी लाइट ऑफ एशिया ही टीचर्स पीस नॉन वायलेंस करुणा मैत्री द प पर्पजस ऑफ कंडक्टिंग दी श्राम शिविर इज टू लेट पीपल नो लेट द सोसायटी नो लेट द कर्नाटका स्टेट नो दैट दीज आर द ट्रेनिंग कैंप्स दैट समता सैनिक दल कंडक्ट्स फॉर द रिलीजियस विंग्स ऑल्सो The purpose of conducting Samana Sivira is to let people know that Tathagat Buddha's messages are taken to the masses by the Sangha, by the Samta, Samta Senigdala. Uh, they have their daily routine. Similarly, uh, to the Bhikkhu Sangha, which was prevalent during Buddha's time, they have very strict um, uh, timeline for, uh, for the trainings and apart from that uh, as you know that we have been uh, we, we also have the training schedule for the uh, marshals also i request all the karnataka uh, state people jigni, uh, jigni citizens and bangalore, uh, bangalore people to come and witness the grand celebration of first uh, january vijayotsav you you, you you know that first january is known for the victory uh, against the injustice victory against against the suppression victory against all the injustice which were prevalent during that time the 500 uh, brave mahar soldiers defeated 28,000 Peshwa, uh, Peshwas and to commemorate the grand victory uh, wow. britishers have erected the vijayastamba in bhima koregaon and in remembrance of that Samta Sainik Karnataka conduct these training camps every year on the same day and on the 1st January 2025, uh, we have a huge march pass with these trained marshals and Bhikkhu Sangha. Uh, I request all the Jigni citizens, all the Karn Bangalore citizens and Karnataka st uh, state citizens to witness this grand celebration and, and, and understand द वे इ समता सैनिक दल वर्क द वे इज समता सैनिक दल इनकलकेट डिसिप्लीन सेल्फ डिसिप्लीन अँड प्रोटेक्शन फॉर द सोसायटी आय रिक्वेस्ट ऑल द पीपल टू विटनेस द ग्रँड सेलिब्रेशन ऑन फर्स्ट जनवारी थँक्यू वेरी मच